ಏ, ನಮ್ಮ ಸಂದೀಪ ಅಲ್ವಾ? ಇಲ್ಲೇನು ಮಾಡ್ತಾವನೆ? ಇರು, ಫೋನ್ ಮಾಡ್ತೀನಿ.
ಮಗ ಹೇಳು.
ಮಗ ಎಲ್ಲಿದ್ಯಾ?
ಮಗ ಇಲ್ಲೇ ಸರ್ಕಲಲ್ಲಿ.
ಅಲ್ಲೇನು ಮಾಡ್ತಾ ಇದೀಯಾ?
ಮಗ ಅದು ಎಣ್ಣೆ ತರೋಣ ಅಂತ ಬಂದಿದ್ದೆ ಕಣೋ.
ಎಣ್ಣೆನಾ?
ಹಾಂ.
ಒಂದು ನಿಮಿಷ ಇರು ಮಾಡ್ತೀನಿ, ಒಂದು ನಿಮಿಷ ಇರು ಮಾಡ್ತೀನಿ.
ಅಯ್ಯ, ಕಟ್ಟೆ ಮಾಡ್ಬಿಟ್ನಲ್ಲ. ಏ ಬಿಡ.
ಏ ಇರ, ಯಾರ ಗೆಡೆ ನನ್ನ ಮಕ್ಳು ಬ್ಯಾಟಿಂಗ್ ಆಡಕ್ಕೂ ಬಿಡೋದಿಲ್ಲ. ಹಾ ಮಗ ಹೇಳೋ, ನೀನಾ?
ಲವ್ ಮಗ, ಸಂದೀಪ ಎಣ್ಣೆ ತಗೊಂತವನು.
ಎಣ್ಣೆನಾ? ಇರೋ ಇರೋ ಬಂದೆ.
ಲವ್ ಮಗ, ಸಂದೀಪ ಎಣ್ಣೆ ತಗೊಂತವನು.
ಹಾ, ಸಂದೀಪ್ ಎಣ್ಣೆ ತಗೊಂಡ ಬಂದೇ ಇರು.
ಲವ್ ಮಗ, ಎಣ್ಣೆ ತಗೊಂತವನಂತೆ ಸಂದೀಪ, ಬೇಗ ಬರ್ರೋ ಬೇಗ ಬರ್ರೋ.
ಹಾ ಮಗ, ಸಂದೀಪ ಎಣ್ಣೆ ತಗೊಂಡಂತೆ, ಗಾಡಿ ತಿರ್ಗ್ಸೋ ಗಾಡಿ ತಿರ್ಗ್ಸೋ.
ಸಂದೀಪ್ ಎಣ್ಣೆ ತಗೊಂಡ.
ಮಗ ಬಂದ ಬಂದ ಕಣೋ.
ಹ್ಞೂ, ಬೆನ್ನಿಂದನೇ ಮಾತಾಡ್ಕೊಂಬತ್ತಾನಲ್ಲ.
ಮಗ ಅಟಾಕ್ರು ಅಟಾಕ್ರು, ಯಾವುದೇ ಕಾರಣಕ್ಕೂ ಬಿಡೋದು ಬೇಡ.
ಲೇ ಮಗ, ತೆಗಿಯೋ ಎಣ್ಣೆ.
ಎಣ್ಣೆನಾ?
ನಮ್ ಕಿರಣ ಎಲ್ಲ ಫೋನ್ ಮಾಡಾಯ್ತು, ಎಲ್ಲ ಎಣ್ಣೆ.
ಯಾವ ಎಣ್ಣೆನೋ?
ಅಯ್ಯೋ ನನ್ನ ಮಗನೇ, ನಮ್ಮೆಲ್ಲಾರನ್ನು ಬಿಟ್ಟು ನೀನೊಬ್ನೇ ಪಾರ್ಟಿ ಮಾಡ್ಬೇಕು ಅನ್ಕೊಂಡಿದ್ಯಾ?
ಮಗ ಇಲ್ವೋ.
ಥೂ, ಇವನ್ ಹಿಂಗೆಲ್ಲ ಹೇಳಿದ್ರೆ ಮಾತು ಕೇಳಲ್ಲ. ಅಟ್ಯಾಕ್!
ಅಡುಗೆ ಎಣ್ಣೆ ಕಣ್ರೋ.